ನಮಸ್ಕಾರ ಸಕಲರಿಗೂ ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ಬಸವ ಕಲ್ಯಾಣದ ಸುಕ್ಷೇತ್ರ ಹಾರಕೂಡದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಚನ್ನಬಸವ ಶಿವಯೋಗಿಗಳ ಅರವತ್ತೇಳನೇ ಜಾತ್ರಾ ಮಹೋತ್ಸವ.
ಏಳಯ್ಯ ಏಳು ಗುರು ಶ್ರೀ ಚನ್ನ ಬಸವೇಶ, ಬೆಳಗಾಯಿತೇಳಯ್ಯ ಹಾರಕೂಡದಾಧೀಶ.
ಏಳಯ್ಯ ಏಳು ಗುರು ಶ್ರೀ ಚನ್ನ ಬಸವೇಶ, ಬೆಳಗಾಯಿತೇಳಯ್ಯ ಹಾರಕೂಡದಾಧೀಶ. ಸುಪ್ರಭಾತ ನಿನಗೆ ಶ್ರೀ ಚನ್ನ ಬಸವೇಶ. ಏಳಯ್ಯ ಏಳು ಗುರು ಶ್ರೀ ಚನ್ನ ಬಸವೇಶ, ಚನ್ನ ಬಸವೇಶ.
ಜುಳು ಜುಳು ನದಿ ನಾದ ವೇದ ಹಕ್ಕಿಗಳ ಮೋದ, ನಿನಗೆ ಸುಪ್ರಭಾತವೆಂದು ಕಂಠ ತುಂಬಿ ಹಾಡಿದ. ನುಡಿಯ ಕೇಳು ಬಾರಯ್ಯ ಉದಯ ರವಿಯಾರತಿಯ, ತಟ್ಟೆಯಾಗಿ ತಾ ಕಂಡ ವನದೇವಿಯ ಕರದೊಳು.
ನಂತರ ಗ್ರಾಮದಲ್ಲಿ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಬ್ಯಾಂಡ್ ಬಾಜಾ, ಡೊಳ್ಳು ಕುಣಿತ, ತತ್ತಿಕೋಲುಗಳೊಂದಿಗೆ ನಡೆದ ಮೆರವಣಿಗೆಯಲ್ಲಿ ಮಹಿಳೆಯರು ಕುಂಭಗಳನ್ನು ಹೊತ್ತು ಪಾಲ್ಗೊಂಡಿದ್ದರು.
ಕಷ್ಟ ವಿನಾಶ ಕಷ್ಟ ಸುಪೋಷ ಭಕ್ತದಿ ಮಮ ಶ್ರೀ ಗುರು ವಟದೀಶ ಮಂಗಲಮಯ ಗುರುನಾಥ ಪುನೀತ ಯೋಗಿ ಪ್ರೇಮ ಯೋಗದಿ ರಾಮ ಭಗೀರಥಿ ನಿಜ ಚಿರ ಸುಖಧಾಮ.
ಮಠಾಧಿಪತಿ ಚನ್ನವೀರ ಶಿವಾಚಾರ್ಯರು ತಲೆ ಮೇಲೆ ರುದ್ರಾಕ್ಷಿಗಳ ಕಿರೀಟ ಹಾಕಿಕೊಂಡು ಕೈಯಲ್ಲಿ ಮಂತ್ರದಂಡ ಹಿಡಿದುಕೊಂಡು ಗದ್ದುಗೆಯ ಪೂಜೆ ನೆರವೇರಿಸಿದ ನಂತರ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಸಾಯಂಕಾಲ ಆರು ಗಂಟೆಗೆ ತಳಿರು ತೋರಣ, ಬಣ್ಣ ಬಣ್ಣದ ಪತಾಕೆಗಳಿಂದ ಸಿಂಗರಿಸಲಾಗಿದ್ದ ರಥವನ್ನು ಆರು ಭಕ್ತರ ಜಯಘೋಷದ ಮಧ್ಯೆ ಎಳೆಯಲಾಯಿತು.
ಹಾರಕೂಡದಲ್ಲಿ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳ ಅರವತ್ತೇಳನೇ ಜಾತ್ರಾ ಮಹೋತ್ಸವ ನಿಮಿತ್ತ ಗುರುವಾರ ರಾತ್ರಿ ಆಯೋಜಿಸಿದ್ದ ಶಿವಾನುಭವ ಚಿಂತನಾ ಕಾರ್ಯಕ್ರಮದಲ್ಲಿ ವಚನ ಪಠಣ ವಿವೇಕಾನಂದ್ ಸಜ್ಜನ್.
ಒಂದು ವಚನ. ಹಂದಿ ಶ್ರೀಗಂಧವ ಹೂಸಿದಡೇನು ಗಂಧರಾಜನಾಗಬಲ್ಲುದೆ, ನವಿಲು ನಲಿ ತೆಂದಡೆ ಕಾಕೋಳಿ ಪುಚ್ಚವ ತರ್ಕೊಂಡಂತೆ ಕರ್ಮಿಗಳ ಭಕ್ತಿ. ಹೊರವೇಷದ ವಿಭೂತಿ ರುದ್ರಾಕ್ಷಿಯ ಧರಿಸಿದಡೇನು ತೆರನ ನರಿದು ಮರವೇ ಕಳೆದು ಮಾತಿನಂತೆ ನೀತಿ ಉಳ್ಳಡೆ ಅವರ ಅಜಾತರೆಂಬೆ ಕಾಣ ರಾಮನಾಥ ಎನ್ನುವಂಥ.
ಬಂದವನು ಮರೆಯದೆ ಪೂಜಿಸುವೆ ಗುರು ನಿನ್ನನು.
ಸ್ವಾಗತ ಕೋರಿದವರು ಶ್ರೀ ರಾಜ್ಕುಮಾರ್ ಸಿರ್ಗಾಪುರ್.
ದಯವೇ ಗಯೇ ಕನಿಕರವೇ ಕಾಂಚಿ ಕೇದಾರಗಳಯ್ಯ, ಕನಿಕರವೇ ಕಾಂಚಿ ಕೇದಾರಗಳಯ್ಯ, ಕಾಂಚಿ ಕೇದಾರಗಳಯ್ಯ, ಕನಿಕರ.
ಪಾವನ ಸನ್ನಿಧಾನ ಪೂಜ್ಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತ ಆಚಾರ್ಯ ಶಿವಕುಮಾರ ಮಹಾಸ್ವಾಮಿಗಳು, ಚಿದಂಬರ ಆಶ್ರಮ, ಸಿದ್ಧಾರೂಢ ಮಠ, ಬೀದರ್. ನೇತೃತ್ವ ಪೀಠಾಧಿಪತಿಗಳಾದ ಶಿವಾಚಾರ್ಯ ರತ್ನ ಧರ್ಮರತ್ನ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಶಟಸ್ಥಲ ಬ್ರಹ್ಮಿ ಹಾವ್ಗಿ ಲಿಂಗೇಶ್ವರ ಶಿವಾಚಾರ್ಯರು, ಹಿರೇಮಠ, ಶಿವಣಿ, ಹಲ್ಬರ್ಗ. ಉದ್ಘಾಟಕರು ಶ್ರೀ ಬಿ ನಾರಾಯಣರಾವ್, ಶಾಸಕರು, ಬಸವಕಲ್ಯಾಣ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸುವರ್ಣ ಹನುಮಂತರಾವ್ ಮಲಾಜಿ, ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್, ಕಲಬುರಗಿ. ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಶ್ರೀ ಬಸವರಾಜ್ ಮತ್ತಿಮೂಡ್ರವರ ಧರ್ಮಪತ್ನಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೂ ಶ್ರೀಮತಿ ಯಶೋಧಾ ನೀಲ್ಕಂಠ್ ರಾಠೋಡ್, ಅಧ್ಯಕ್ಷರು, ತಾಲೂಕಾ ಪಂಚಾಯತ್, ಬಸವಕಲ್ಯಾಣ್ ಇವರು ಕೂಡ ಉಪಸ್ಥಿತರಿದ್ದರು.
ಕಲ್ಯಾಣ ತಾಲೂಕ ಹಾರ್ಕೂಡ ಗ್ರಾಮಕ ಕಣ್ಣೀಲಿ ನೋಡು ಚೆನ್ನ ವೀರನ ಬೆಳಕ, ಕಣ್ಣೀಲಿ ನೋಡು ಚೆನ್ನ ವೀರನ ಬೆಳಕ. ಬಾರ ಜ್ಯೋತಿರ್ಲಿಂಗ ಕಾಣುವುದು ಠಳಕ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರು ಬಿ ನಾರಾಯಣ್ರವರು ಸಾಹಿತ್ಯ ಕ್ಷೇತ್ರದಲ್ಲಿ ಹಾರಕೂಡ ಶ್ರೀಗಳ ಪಾತ್ರ ಗಣನೀಯವಾದದ್ದು ಎಂದು ಬಣ್ಣಿಸಿದರು.
ಸಿದ್ದರಾಮಪ್ಪನ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎಷ್ಟೋ ಮಠಗಳು ಪಾ ಪೂಜೆ ಪಾಠ ಇದರಲ್ಲೇ ಹೋಗಿದೆ ನಿಮ್ಗೆ ಹೇಳ್ತೀನಿ. ಆದರೆ ಪ್ರತಿ ವರ್ಷ ವಿದ್ವಾಂಸರನ್ನ, ಶ್ರೇಷ್ಠ ಸಾಹಿತಿಗಳನ್ನ, ಸಂಗೀತಕಾರರನ್ನ, ಕಲಾವಿದರನ್ನ ಗೌರವಿಸ್ತಕ್ಕಂಥ, ಅವರ ಗುರುತಿಸ್ತಕ್ಕಂಥ ಕೆಲಸ ಈ ಕಲ್ಯಾಣ ನಾಡಿನಲ್ಲಿ ಯಾವುದಾದ್ರೂ ಮಠ ಮಾಡಿದ್ರೆ ಅದು ಹಾರ್ಕೂಡ್ ಮಠ ಮಾಡಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ, ನಾನು ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಮ ಕೈಯಾಗ ಸಿಕ್ಬಿಡ್ತೀನಿ.
ಗ್ರಾಮೀಣ ಮತಕ್ಷೇತ್ರದ ಕಲಬುರಗಿ ಶಾಸಕರ ಧರ್ಮಪತ್ನಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನಾವು ಮುತ್ಯವರಿಗೆ ಅಂತೀವಿ. ಯಾಕಂದ್ರೆ ಅವ್ರದ್ದು ಇಷ್ಟ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಒಂದು ಅವ್ರದ್ದು ನನ್ನ ಯಜಮಾನ್ರು ಬಸವರಾಜ್ ಮತ್ತಿಮಠ ಅವರು ಶಾಸಕರ ಇವತ್ತಿಗೆ ಆಗಿ ಅವ್ರ ನಿಮ್ ತಮ್ಮ ತಮ್ಮ ಎದುರು ನಾವು ಎರಡು ಮಾತು ಮಾತಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತಂದ್ರೆ ಅಪ್ಪರ ಆಶೀರ್ವಾದದಿಂದ ಸಾಧ್ಯ ಆಗಿದೆ. ಯಾಕಂದ್ರೆ ಅವ್ರದ್ದು ಇಷ್ಟು ಆಶೀರ್ವಾದದಿಂದ ನಾವು ಇವತ್ತಿಗೆ ಈ ಸ್ಥಾನದಲ್ಲಿ ಬಂದ್ವಿ. ಯಾಕಂದ್ರೆ ಅವ್ರದ್ದು ಒಂದು ಆಶೀರ್ವಾದ, ಅವ್ರು ನಮ್ಗೆ ಯಾವುದೇ ಕಷ್ಟ ಆಗ್ಲಿ, ನಮ್ದೇನೇ ಸುಖ ದುಃಖ ಇರ್ಲಿ, ಅವ್ರ ಹತ್ರ ಬಂದು ನಾವು ಕೇಳ್ಕೊಂಡದಕ್ಕ ಅವರು ಒಂದು ಆಶೀರ್ವಾದ ಮಾಡ್ತಾರಲ್ಲ, ಅದೇ ಕಾರಣಕ್ಕೆ ನಾವು ಇಷ್ಟು ಭವ್ಯ ಸಂಖ್ಯೆದಲ್ಲಿ ಇವತ್ತು ಬಂದೀವಿ. ಆಮೇಲೆ.
ಬಹಳಷ್ಟು ಆನಂದ ಅನಿಸ್ತಾ ಇದೆ. ಬೀದರ ನಾಡಿನಲ್ಲಿ ಬಸವ ಕಲ್ಯಾಣ ತಾಲೂಕದ ನಮ್ಮ ಭಾಗದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಯಾವುದಾದ್ರ ಜಾತ್ರಾ ನೋಡಬೇಕಾದ್ರೆ ಸರ್ವಾಂಗ ಸುಂದರ ರೀತಿಯಿಂದ ಭಕ್ತಿ ಶ್ರದ್ಧೆಯಿಂದ ಎಲ್ಲರ ಮನದುಂಬಿ ಜೈಘೋಷ ಹಾಗೂ ಆನಂದ ಭರಿತವಾಗಿರ್ತಕ್ಕಂಥ ಯಾವುದು ಗಲಾಟೆ ತಗಲುಗಳಿರ್ಲಾರ್ದೆ ಯಾವುದಾದ್ರೂ ಒಂದು ಅದ್ಭುತವಾಗಿರ್ತಕ್ಕಂಥ ಜಾತ್ರೆಯನ್ನ ನಡೀತಂದ್ರೆ ಅದು ಹಾರಕೂಡದ ಜಾತ್ರೆ ಅನ್ನುವಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ಬೋದಾಗ್ತದೆ. ಬಂಧುಗಳೇ, ಗುರುವಿನ ದರ್ಶನಕ್ಕೆ ಬರೋದು ಯಾಕೆ ಅಂತ ಕೇಳಿದ್ರೆ ನಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳಿಕ್ಕಾಗಿ.
ಭಕ್ತನು ಅಂಧಕಾರದಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ಸುಜ್ಞಾನದ ಬೆಳಕನ್ನ ತೋರಬೇಕಾಗಿರ್ತಕ್ಕಂಥ ಈ ಜಗತ್ತಿನೊಳಗ ಏಕೈಕ ಯಾರಲ್ಲಾದ್ರೂ ಒಂದು ಶಕ್ತಿ ಇದೆ ಅಂದ್ರೆ ಅದು ಸದ್ಗುರುನಾಥನ ಹತ್ರ ಇದೆ. ಅಂತಹ ಬೆಳಕಿನ ಜ್ಯೋತಿಯನ್ನ ಇವತ್ ನೀವೆಲ್ಲ ನೋಡ್ಲಿಕ್ಕೆ, ನಿಮ್ಮೊಳಗ ಪಡ್ಕೊಳ್ಳಿಕ್ಕೆ ಬಂದಿರಲ್ಲ. ನಿಜದಕ್ಕೂ ಚನ್ನಬಸವ ಶಿವಯೋಗಿಗಳವರ ನಿಮ್ಮೆಲ್ಲರಿಗೂ ಆಶೀರ್ವಾದ ಪರಿಪೂರ್ಣ ಆಗಿದೆ ಅನ್ನುವಂಥ ಮಾತನ್ನ ಇವತ್ತು ನಾನು ಹೇಳಬೇಕಾಗ್ತದೆ.
ನೇತೃತ್ವ ವಹಿಸಿದ್ದ ಶ್ರೀ ಶಟಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯರು ಭಾರತವು ಭಕ್ತಿ ಪ್ರಧಾನವಾದ ರಾಷ್ಟ್ರ ಎಂದು ಬಣ್ಣಿಸಿದರು.
ನಮ್ಮ ಭಾರತ ದೇಶ ಭಕ್ತಿ ಪ್ರಧಾನವಾದಂಥ ಮತ್ತು ಧರ್ಮ ಪ್ರಧಾನವಾದಂಥ ದೇಶ. ಇಡೀ ನಮ್ಮ ಭಾರತ ದೇಶದ ಇತಿಹಾಸವನ್ನು ನೋಡಿದಾಗ ಇಲ್ಲಿಯ ಶ್ರೀಮಂತರಿರಬಹುದು, ವಕೀಲರಿರ್ಬೋದು, ಇಂಜಿನಿಯರ್ ಇರ್ಬೋದು, ಕಲಾಕಾರ ಇರ್ಬೋದು, ಎಲ್ಲ ವಿಭಾಗಕ್ಕಿಂತಲೂ ಕೂಡ ಅತ್ಯಂತ ಶ್ರದ್ಧೆ, ಭಕ್ತಿ, ಪ್ರೀತಿ, ವಿಶ್ವಾಸವನ್ನು ಇಟ್ಟಿರ್ತಕ್ಕಂಥ ಭಕ್ತಾದಿಗಳು, ಸಂತರ ಮೇಲೆ ವಿಶ್ವಾಸವನ್ನು ಇಟ್ಟಿದಂಥ ಭಕ್ತಾದಿಗಳು ಯಾವುದಾದ್ರೂ ದೇಶದಲ್ಲಿದ್ದರೆ ಅದು ಭಾರತ ದೇಶದಲ್ಲಿದ್ದಾರೆ ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇಂತಹ ಭಾರತ ದೇಶದಲ್ಲಿ ಅನೇಕ ಧರ್ಮಗಳಿಲ್ಲಿವೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂಥ ದೇಶ ಅದು ಭಾರತ ದೇಶ. ದೇವರೊಬ್ಬ ನಾಮ ಹಲವು ಎನ್ನುವ ಹಾಗೆ ಸಾವಿರಾರು ದೇವತೆಗಳು, ಸಾವಿರಾರು ಸಂತರಲ್ಲಿದ್ದಾರೆ. ಆದರೆ ಅನುಭಾವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ, nature is God, nature power is God. ಸೃಷ್ಟಿಯೇ ದೇವರು, ಸೃಷ್ಟಿಯಲ್ಲಿರ್ತಕ್ಕಂತಹ ಶಕ್ತಿಯೇ ದೇವರು. ಈ ಜಗತ್ತಿನಲ್ಲಿ, ವಿಶ್ವದಲ್ಲಿ ಅಗೋಚರವಾದಂತಹ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನ ನಾವೆಲ್ಲರೂ ಕೂಡ ದೇವರ ರೂಪದಲ್ಲಿ ಪೂಜೆ ಮಾಡ್ತೀವಿ. ಯಾಕೆಂದರೆ ಅನುಭಾವಿಗಳು ಹೇಳುವ ಹಾಗೆ ಟೈಮ್ ಎಷ್ಟಾಗ್ಯಾದ್ರಿ ಅಂತ ಯಾರಾದರೂ ಕೇಳಿದಾಗ ಎಂಟು ಗಂಟೆ ಮೂವತ್ತೈದು ನಿಮಿಷ ಆಗಿದೆ ಅಂತ ಗಡಿಯಾರವನ್ನು ನೋಡಿ ನಾವು ಹೇಳ್ತೀವಿ. ಟೈಮ್ ನಿರಾಕಾರ, ಗಡಿಯಾರ ಸಾಕಾರ. ಜ್ಞಾನ ನಿರಾಕಾರ, ಅರ್ಚನೆ ಭಕ್ತಿ ಸಾಕಾರ. ಅರ್ಚನೆ ನಿರಾಕಾರ, ಪೂಜೆ ಸಾಕಾರ. ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ಅದೇ ರೀತಿಯಾಗಿ ಕಣ್ಣಿಗೆ ಕಾಣದೇ ಇರತಕ್ಕಂಥ ಪರಮಾತ್ಮನನ್ನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ರೂಪದಲ್ಲಿ ನಾವು ನೋಡ್ತೀವಿ ಅಂದ್ರೆ ಪರಮ ಪೂಜ್ಯ ಸದ್ಗುರು ಹಾರಕೂಡದ ಚನ್ನಬಸವ ಶಿವಯೋಗಿಗಳ ರೂಪದಲ್ಲಿ ನೀವೆಲ್ಲರೂ ನೋಡ್ತೀರಿ ಅನ್ನೋದಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ.
ಇಂಥ.
ಕಾರ್ಯಕ್ರಮದ ಪಾವನ ಸನ್ನಿಧಾನ ವಹಿಸಿದ್ದ ಶಿವಕುಮಾರ ಮಹಾಸ್ವಾಮಿಗಳು ಗುರುಗಳ ಮಹತ್ವವನ್ನು ಕುರಿತು ಆಶೀರ್ವಚನ ನೀಡಿದರು.
ತಾಯಿ ಗುರು ತಂದೆ ಗುರು ಬಳಗ ಅಂತ ಹೇಳ್ಯಾರ ಪುಣ್ಯಾತ್ಮರೇ. ಅಂಥ ಸದ್ಗುರು ಏನಪ್ಪಾ ಅಂದ್ರೆ ನಿಮಗೆ ಸಿಕ್ಕಿದಾರ ಚನ್ನಬಸವ ಶಿವಯೋಗಿಗಳು. ಬಹಳ ಪುಣ್ಯ ಅದ. ಹಾರಕೂಡ ಸ್ವಾಮಿಗಳು ಅಂದ್ರೆ ಬಹಳ ಪ್ರೀತಿಯವರು, ಹೇಳಿದ್ರಲ್ಲ ಹಸನ್ ಮುಖದವರು. ಬಹಳ ಮಂದಿಗೆ ಏನಪ್ಪಾ ಅಂದ್ರೆ ಗುರುಗಳಂತ ಯಾರಿಗಾರ ಬೇಕು ಅಂದ್ರೆ ಯಾರು ಹತ್ಯಾಕ ನೋಡಿದ್ರೆ ಒಂದಿಟ್ಟು ಕುಂಡ್ರಂಗ ಆಗ್ಬೇಕು. ಅವರೇ ಹಣೆಗೆ ಹದಿನಾರು ಗಂಟೆ ಹಾಕಿದ್ರಂದ್ರೆ ಕುಂಡಿರ್ತಾನೆ ಹೆಂಗೆ ಬಂದವ ಅಲ್ಲ, ಅವನು ಅವ್ರು ಹಸ ಹಸನ್ಮುಖಿ ಅಂತಾರಲ್ರಿ. ಸೊ ಅವ್ರಿಗೆ ನೋಡಿದ್ರೆ ನಮ್ಗೆ ಸಂತೋಷ ಆಗ್ಬೇಕು. ನಾ ಮೇಲೆ ಮೇಲೆ ಅಂತೀನಿ, ಯಾರು ಹಂತ್ಯಕ್ಕೆ ಹೋದರೆ ನಿಮಗೇನಪ್ಪಾ ಅಂದ್ರೆ ಮನಸ್ಸು ಸಂತೋಷ ಅನಿಸ್ತದ, ಅವನಿಗೆ ಗುರು ಅನ್ಬೇಕು. ಅವ ಎಟ್ಟೆ ಯಾಕೆ ದೊಡ್ಡ ಮಠ ಇರಲ್ಲ, ಯಾಕೆ ಎಟ್ಟೆ ಯಾಕೆ ಚಂದ ದಪ್ಪ ಗುಂಡ ಇರಲ್ಲ, ಅವನೇ ಗುರು ಅನ್ಬೇಕು. ಯಾ ಗುಡಿಗೆ ಹೋದ್ರೆ ಒಂದಿಟ್ಟು ಕುಂಡಿ ಹಚ್ಬೇಕು ಅನಿಸ್ತದ, ಆ ಗುಡಿಯಾಗ ದೇವ್ರ ಅಂತ ತಿಳ್ಕೊಬೇಕು. ಎಲ್ಲಿ ನಾವು ಕುಂಡ್ರಬೇಕು ಅನ್ಸಂಗಿಲ್ಲ, ಅಲ್ಲಿ ದೇವ್ರಿಲ್ಲ, ಕಲ್ಲದ ಅದು ದೇವರಲ್ಲ ಅದು. ಹೋದಲ್ಲಿ ಕುಂಡ್ರ ಅನ್ಸ್ಬೇಕು, ದೇವತ್ವ ಅದ. ಯಾರು ನೋಡಿದ್ರೆ ಮನಸ್ಸಿಗೆ ಆನಂದ ಆಗ್ತದ, ಅಲ್ಲಿ ಗುರುತ್ವ ಅದ. ಅಂತ ಏನಪ್ಪ ಪೂಜ್ಯರು ನಿಮ್ಮೆಲ್ಲರಿಗೂ ಸಿಕ್ಕಾರ, ಇದು ಭಾಗ್ಯ ಅದ. ಹಸನ್ಮುಖಿಗಳು ಬಹಳ ಸಣ್ಣ ವಯಸ್ಸು, ಅವ್ರು ಸಾಲಿ ಕಲಿತಾರ. ಅವಾಗ ಬಂದಿದ್ದೆ ನಾ ಇಲ್ಲಿ ಮೊದಲು ಏಟಿ ಒಂದಾಗ ನಾ ಬಂದಿದ್ದೆ. ಅವಾಗ ಅವಾಗ ಮೂರು ಸಾವಿರದ ಓದ್ತಿದ್ರೇನು, ಇದು ಮೂರನೇ ಸಲ ನಾ ಬರೋದು. ಮತ್ತು ಅವ್ರು ಪಟ್ಟಾಧಿಕಾರಕ್ಕೆ ಬಂದಿದ್ದೆ, ಇದು ಮೂರನೇ ಸಲ ಅದ. ಬಹಳ ಈ ಭಾಗದ ಜನ ಅವರು ಮನುಷ್ಯರೆಲ್ಲ ಸಾಕ್ಷಾತ್ ಪರಮಾತ್ಮ ದೇವರು ಅಂತ ತಿಳ್ಕೊಂಡು ನಂಬಿರಿ. ನಂಬಿದವರಿಗೆ ನಂಬಿ ಕೆಟ್ಟವರಿಲ್ಲ ಅಂತ ನಂಬಿಕೆ ಬೇಕು. ಅದಕ್ಕೆ ನಂಬಿಕೆ ಏನಪ್ಪಾ ಅಂತ ಕೇಳಿದ್ರೆ ಮನುಷ್ಯನಿಗೆ ಫಲ ಕೊಡ್ತದೆ. ಸದ್ಗುರು ಪರಮಾತ್ಮ ಪರೇಶು ಜಾಂಚ ಐಸಾ ದೃಢ ವಿಶ್ವಾಸು ತೇಣೆ ಅಂಕಿಲ ಭಗವಂತ. ಜಗನ್ನಾಥ ಸ್ವಾಮಿ ಹೇಳ್ತಾರೆ, ಯಾರು ಸದ್ಗುರು ಸಾಕ್ಷಾತ್ ಪರಮಾತ್ಮ ಅಂತ ನಂಬ್ಯಾರೆ ಅವ್ರ ಮನ್ಯಾಗ ದೇವರು ಸೇವಾ ಮಾಡ್ತಾರೆ. ಪರಮಾತ್ಮ ಮನುಷ್ಯರಲ್ಲ, ಪರಮಾತ್ಮ ಸೇವಾ ಸೇವಾ ಮಾಡ್ತಾನೆ. ಅದಕ್ಕೆ.
ಸಾರಥ್ಯ ಮತ್ತು ಸಂಯೋಜನೆ ರಾಜ್ಕುಮಾರ್ ಎಲ್ ದೇಗಾಂವ್ ಹಾರ್ಕೂಡ್. ಸಂಭಾಷಣೆ ಬರಹ ಮಾಣಿಕ್ ಆರ್ ಭೂರೆ. ಹಿನ್ನೆಲೆ ಧ್ವನಿ ಚಂದ್ರಕಾಂತ್ ಸ್ವಾಮಿ ನಾರಾಯಣಪುರ್, ಜ್ಯೋತಿ ಸೀಲ್ವಂತ್, ಮಾಣಿಕ್ ಆರ್ ಭೂರೆ, ಕ್ಯಾಮ್ರಾಮನ್ ಜ್ಞಾನೇಶ್ವರ್ ಅತ್ಲಾಪುರ್.
ಶ್ರೀ ಹಾರಕೂಡ ವಾಹಿನಿಯು ರಾಜ್ಕುಮಾರ್ ಲಕ್ಷ್ಮಣರಾವ್ ದೇಗಾಂವ್ ಹಾರಕೂಡ್ ಅವರ ಸಾರಥ್ಯದಲ್ಲಿ ಮುನ್ನಡೆಯಲಿದೆ. ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.